ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಒಲವಿನ ಅಭಿಸಾರಿಕೆ ಕಥೆಯ 86ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಸಾನ್ವಿ ಮಣಿಕಾಂತ್ನ ಮಡದಿಯಾಗಿ ಬಡ್ತಿ ಹೊಂದುವ ದಿನ ಬಂದೇ ಬಿಟ್ಟಿತು. ಅವರಿಬ್ಬರ ಮದುವೆಯನ್ನು ಭರ್ಜರಿಯಾಗಿ ಏರ್ಪಡಿಸಿದ್ದನು ವಿಕ್ರಮ್. ದೇವಸ್ಯ ಪರಿವಾರದ ದೊಡ್ಡ ಮಗನ ಮದುವೆಯದು. ಅನ್ನಪೂರ್ಣ ಹಾಗೂ ಪುಷ್ಪಾರವರ ಕಾಲುಗಳು ನೆಲದ ಮೇಲೆಯೇ ನಿಲ್ಲುತ್ತಿಲ್ಲ. ವಿಕ್ರಮ್ ತಾನೇ ಮುಂದೆ ನಿಂತು ಅಣ್ಣನ ಮದುವೆಯ ಉಸ್ತುವಾರಿಯನ್ನು ಕೈಗೆ ತೆಗೆದುಕೊಂಡಿದ್ದನು. ಸಮೃದ್ಧಿ ಸಮಷ್ಟಿಯ ಖುಷಿಗೆ ಪಾರವೇ ಇಲ್ಲ. ಮದುಮಗಳನ್ನು ಶೃಂಗರಿಸುವ ಕೆಲಸವನ್ನು ಅಕ್ಕ ತಂಗಿಯರೇ ವಹಿಸಿಕೊಂಡಿದ್ದರು. ಬಿಳಿ ಬಣ್ಣದ ಬಂಗಾರದಂಚಿನ ರೇಷ್ಮೆ ಸೀರೆಯಲ್ಲಿ ಬಹಳ ಮುದ್ದಾಗಿ ಕಾಣುತ್ತಿದ್ದಳು ಸಾನ್ವಿ. ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ ಸಾನು ಎಂದ ಸಮೃದ್ಧಿ ಕಣ್ಣಿಗೆ ಹಚ್ಚಿದ ಕಾಡಿಗೆಯನ್ನು ತೆಗೆದು ಅವಳ ಕಿವಿಯ ಬಳಿ ಸಣ್ಣ ಚುಕ್ಕೆ ಇಟ್ಟಳು. ಹೌದು ಸಾನು, ತುಂಬ ಅಂದರೆ ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ ಅನ್ನೋ ಥರ ಎಂದ ಸಮಷ್ಟಿಯ ಮಾತಿಗೆ ಸಾನ್ವಿ ಸಮೃದ್ಧಿ ಇಬ್ಬರು ಜೋರಾಗಿ ನಕ್ಕರು. ಅಷ್ಟರಲ್ಲಿ ಅಳುತ್ತಿದ್ದ ತಾನ್ಯಾಳನ್ನು ಎತ್ತಿಕೊಂಡು ಮದುಮಗಳ ಕೋಣೆಗೆ ಬಂದ ಹೇಮಾರವರು ಸರ್ವಾಲಂಕಾರ ಭೂಷಿತೆಯಾಗಿ ಕಂಗೊಳಿಸುತ್ತಿದ್ದ ಸಾನ್ವಿಯನ್ನು ಕಂಡು ಕಣ್ಣರಳಿಸುತ್ತಾ, ಮದುಮಗಳ ಕಳೆ ನಿನ್ನ ಮುಖದಲ್ಲಿ ಎದ್ದು ಕಾಣಿಸ್ತಿದೆ ಕಣೆ ಸಾನ್ವಿ, ನನ್ನ ದೃಷ್ಟಿನೇ ತಗಲುತ್ತೇನು ಎಂದವರು. ಸಮ್ಮು, ತಾನ್ಯ ಆವಾಗಲಿಂದ ಅಳ್ತಾ ಇದ್ದಾಳೆ, ವಿಕ್ಕಿ ಏನೋ ಹೊರಗಡೆ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾನೆ ಅನಿಸುತ್ತೆ, ಅದಕ್ಕೆ ಇವಳನ್ನು ನನ್ನ ಕೈಗೆ ಕೊಟ್ಟ, ಇವಳು ನೋಡಿದರೆ ಅಳುನ ನಿಲ್ಲಿಸ್ತಾನೇ ಇಲ್ಲ, ತೆಗೋ ನಿನ್ನ ಮಗಳನ್ನು ಎಂದವರು ಸಮಷ್ಟಿಯ ಕೈಗೆ ತಾನ್ಯಾಳನ್ನು ಕೊಟ್ಟರೆ ಆ ತುಂಟ ಪೋರಿ ದೊಡ್ಡಮ್ಮನ ಕಡೆ ನೋಡುತ್ತಾ ಇನ್ನಷ್ಟು ಜೋರಾಗಿ ಅಳಲು ಶುರು ಮಾಡಿದಳು. ಅವಳ ಅಳು ಕಂಡು ಹಣೆ ಚಚ್ಚಿಕೊಂಡ ಸಮಷ್ಟಿ, ನನಗೆ ಈಗಲೂ ಅನುಮಾನ ಆಗ್ತಿದೆ, ಇವಳು ನನ್ನ ಮಗಳ ಅಥವಾ ನಿನ್ನ ಮಗಳ ಅಂತ, ನನ್ನ ಹತ್ರ ಬರೋದೇ ಇಲ್ಲ ಅಂತಾಳೆ, ಯಾವಾಗಲೂ ಮೂರು ಹೊತ್ತು ನಿಂದೇ ಜಪ, ಆದಷ್ಟು ಬೇಗ ನಿನಗೆ ಡೆಲಿವರಿಯಾಗಿ ನಿನ್ನ ಕೈಗೂ ಒಂದು ಮಗು ಬರಲಿ, ಆಗ ಅವಳು ಅದೇನು ಮಾಡ್ತಾಳೆ ಅಂತ ನಂಗೆ ನೋಡಬೇಕು ಎಂದವಳ ಕೈಯಿಂದ ಮಗುವನ್ನು ಪಡೆದುಕೊಂಡ ಸಮೃದ್ಧಿ, ನನಗೆ ಮಗು ಆದರೂ ನನ್ನ ಮೊದಲ ಆದ್ಯತೆ ನನ್ನ ಮುದ್ದು ಮಗಳು ತಾನ್ಯಗೇನೆ ಎಂದು ಹೇಳಿ ನಸುನಕ್ಕಳು. ಅವಳ ಮಾತು ಕೇಳಿ ಅವರೆಲ್ಲರ ಮುಖದ ಮೇಲೂ ನಗು ಮೂಡಿತು. ಪರ್ಫೆಕ್ಟ್ ಎಂದ ವಿಕ್ರಮ್ ಪಂಚೆ ಉಡಲು ಹೆಣಗಾಡುತ್ತಿದ್ದ ಮಣಿಕಾಂತ್ಗೆ ಬಹಳ ಅಚ್ಚುಕಟ್ಟಾಗಿ ಪಂಚೆ ಉಡಿಸಿದ್ದನು. Thank you Vikram ಎಂದು ಪಂಚೆ ಸರಿ ಮಾಡಿಕೊಂಡ ಮಣಿಕಾಂತ್ಗೆ, ಬರೀ thanks ಹೇಳಿದರೆ ಸಾಕಾಗಲ್ಲಪ್ಪ, ಪಂಚೆ ಉಡೋದನ್ನು ನೀನು ಅಭ್ಯಾಸ ಮಾಡ್ಕೋಬೇಕು, ಈಗೇನು ನಾನು ಹೆಲ್ಪ್ ಮಾಡಿದೆ, ಮುಂದೆ ಆಗ್ಯಾರು ಹೆಲ್ಪ್ ಮಾಡ್ತಾರೆ ಎಂದು ಹುಬ್ಬು ಕುಣಿಸಿ ಕೇಳಿದನು ವಿಕ್ರಮ್. ಇನ್ಯಾರು, ಅವನ ಹೆಂಡತಿ ಸಾನ್ವಿ, ಅದಕ್ಕೇನೆ ಅಲ್ವಾ ಅವನಿಗೆ ಮದುವೆ ಮಾಡಿಸ್ತಾ ಇರೋದು ಅಲ್ವಾ ಮಣಿ ಅಣ್ಣ? ನಾನು ಹೇಳಿದ್ದು ಸರಿಯಾಗೇ ಇದೆ ಅಲ್ವಾ ಎಂದು ಕೇಳುತ್ತಾ ಒಳಬಂದ ವಿಕ್ರಾಂತ್ ಕಣ್ಣು ಹೊಡೆದರೆ ವಿಕ್ರಮ್ಗೆ ನಗು ಬಂದು ಬಿಟ್ಟಿತ್ತು. ವಿಕ್ಕಿ ಎಂದು ಹುಬ್ಬು ಏರಿಸಿ ಕೇಳಿದ ಮಣಿಕಾಂತ್ಗೆ, ನೋ ಬ್ರೋ, ನೀನು ಹೀಗೆಲ್ಲ ಕೋಪ ಮಾಡ್ಕೊಳ್ಳೋ ಹಾಗಿಲ್ಲ, ಯಾಕಂದ್ರೆ ಇವತ್ತು ನಿನ್ನ ಮದುವೆ, ಸೊ ಬಿ ಹ್ಯಾಪಿ ಎಂದು ಅವನ ಕೆನ್ನೆ ಹಿಂಡಿದನು. ಅವನ ಆ ಮುದ್ದು ಮಾತಿಗೆ ಕರಗಿ ನೀರಾಗಿ ಹೋದನು ಮಣಿಕಾಂತ್. ನವವಧುವರರನ್ನ ಕರ್ಕೊಂಡು ಬನ್ನಿ, ಮುಹೂರ್ತಕ್ಕೆ ಹೊತ್ತಾಯಿತು ಎಂದು ಶಾಸ್ತ್ರಿಗಳು ಕೂಗಿಕೊಳ್ಳುವಷ್ಟರಲ್ಲಿ ಸಾನ್ವಿಯನ್ನ ಮದುವೆ ಮಂಟಪಕ್ಕೆ ಕರೆದುಕೊಂಡು ಬಂದರು ಸಮೃದ್ಧಿ ಹಾಗೂ ಸಮಷ್ಟಿ. ಹಾಗೆಯೇ ಮಣಿಕಾಂತ್ನ ವಿಕ್ರಮ್ ಹಾಗೂ ವಿಕ್ರಾಂತ್ ಕರೆದುಕೊಂಡು ಬಂದು ಹಸೆಮಣೆಯಲ್ಲಿ ಕೂರಿಸಿದರು. ಹಸಿರು ಬಣ್ಣದ ಸೀರೆಯುಟ್ಟು ನೀಳವಾದ ಕೂದಲನ್ನ ತುರುಬು ಕಟ್ಟಿಕೊಂಡು ಸರಳವಾಗಿ ತಯಾರಾಗಿದ್ದ ಸಮೃದ್ಧಿ ಅಪ್ಸರೆಯಂತೆ ಕಾಣುತ್ತಿದ್ದಳು. ಗರ್ಭವತಿ ಆಗಿದ್ದ ಕಾರಣದಿಂದಲೋ ಏನೋ ಅವಳ ಮುಖ ಹುಣ್ಣಿಮೆಯ ಚಂದಿರನಂತೆ ಹೊಳೆಯುತ್ತಿತ್ತು. ಒಂದು ಬಾರಿ ತನ್ನ ಒಲವಿನ ಅಭಿಸಾರಿಕೆಯನ್ನ ಕಂಡು ಕಳೆದು ಹೋಗಿದ್ದನು ವಿಕ್ರಮ್. ಅವನು ತದೇಕ ಚಿತ್ತದಿಂದ ತನ್ನನ್ನೇ ನೋಡುತ್ತಿರುವುದನ್ನು ಗಮನಿಸಿದ ಸಮೃದ್ಧಿ ಅವನತ್ತ ತಿರುಗಿ ಏನು ಎಂಬಂತೆ ಹುಬ್ಬು ಕುಣಿಸಿ ಕೇಳಿದರೆ ಯಾರಿಗೂ ಗೊತ್ತಾಗದ ಹಾಗೆ ಅವಳನ್ನ ಕಂಡು ಸುಂದರವಾಗಿ ಕಾಣಿಸುತ್ತಿದ್ದೀಯಾ ಎಂದು ಕೈ ಸನ್ನೆ ಮಾಡಿದವನು ತನ್ನ ಎದೆ ಹಿಡಿದುಕೊಂಡರೆ ಅವನ ವರಸೆ ಕಂಡು ನಾಚಿ ನೀರಾದ ಸಮೃದ್ಧಿ ಹಣೆ ಚಚ್ಚಿಕೊಂಡಳು. ಒಂದು ಮಗುವಿನ ತಾಯಿಯಾಗಿದ್ದರೂ ಕೂಡ ತನ್ನ ಸೌಂದರ್ಯವನ್ನ ಮಾಸದಂತೆ ಕಾಪಾಡಿಕೊಂಡಿದ್ದ ಮಡದಿಯತ್ತ ವಿಕ್ರಾಂತ್ನ ಕಣ್ಣುಗಳು ಹೋಗಿದ್ದವು. ಅವಳ ಅದೇ ಅಂದಕ್ಕೆ ಅಲ್ಲವೇ ಅವನು ಕಾಲೇಜಿನ ದಿನಗಳಲ್ಲಿ ಮರುಳಾಗಿ ಶರಣಾಗಿದ್ದು. ಒಂದು ಬಾರಿ ಅವನ ಸ್ಮೃತಿಯಲ್ಲಿ ಹಿಂದಿನ ದಿನಗಳು ಹಾದು ಹೋದವು. ಅವನಿಗೆ ಅರಿವೇ ಇಲ್ಲದ ಹಾಗೆ ಅವನ ಮುಖದ ಮೇಲೆ ನಸುನಗೆ ಮೂಡಿತು. ಮದುಮಗನಾಗಿ ಹಸೆಮಣೆ ಏರಿದ ಮಣಿಕಾಂತ್ನನ್ನು ಕಂಡು ಪುಷ್ಪಾರವರ ಕಣ್ಣುಗಳು ತುಂಬಿ ಬಂದವು. ಅವನನ್ನ ಕಂಡು ದೃಷ್ಟಿ ತೆಗೆದವರು ಆಸ್ಥೆಯಿಂದ ಅವನ ಹಣೆಗೆ ಹೂಮುತ್ತಿಟ್ಟರು. ತನ್ನ ಮೂರು ಜನ ಮೊಮ್ಮಕ್ಕಳು ತಮ್ಮ ತಮ್ಮ ಜೋಡಿಗಳ ಜೊತೆ ಖುಷಿಯಿಂದ ಹಾಗೂ ಅನ್ಯೋನ್ಯತೆಯಿಂದ ಇರುವುದನ್ನು ಕಂಡು ಹಿರಿಜೀವ ಅನ್ನಪೂರ್ಣರವರ ಮನಸ್ಸು ಸಂತೃಪ್ತವಾಗಿತ್ತು. ನೂರಾರು ಕಾಲ ಹೀಗೆ ಒಗ್ಗಟ್ಟಿನಿಂದ ಇರಲಿ ಎಂದು ಮನದಲ್ಲೇ ಹಾರೈಸಿದರು. ಅಂತರ್ಪಟ ಸರಿದಾಗ ತನ್ನ ಮುಂದೆ ಸೌಂದರ್ಯ ಧರಣಿಯಂತೆ ಸರ್ವಾಲಂಕೃತಳಾಗಿ ನಿಂತಿದ್ದ ತನ್ನ ಭಾವಿ ಪತ್ನಿಯನ್ನು ಕಂಡು ಒಂದು ಕ್ಷಣ ಉಸಿರಾಡುವುದನ್ನೇ ಮರೆತು ಹೋದನು ಮಣಿಕಾಂತ್. ಅವನ ಎದೆಗೆ ಸರಿಸಮವಾಗಿ ನಿಂತಿದ್ದ ಸಾನ್ವಿ ಕಣ್ಣೆತ್ತಿ ಅವನನ್ನ ನೋಡುವ ಧೈರ್ಯ ಮಾಡುತ್ತಿಲ್ಲ. ಅದಾಗಲೇ ಲಜ್ಜೆಯಿಂದ ಅವಳ ಕೆನ್ನೆಗಳು ರಂಗೇರಿದೆ. ಜೋಡಿಗಳು ಇಬ್ಬರು ನಿಂತಲ್ಲೇ ಕಲ್ಪನಾ ಲೋಕದಲ್ಲಿ ವಿಹರಿಸಿ ಬಂದಿದ್ದರು. ಎಲ್ಲರ ಅಕ್ಷತೆ ಕಾಳಿನ ಸಿಂಚನ ತಲೆಯ ಮೇಲೆ ಬೀಳುತ್ತಿದ್ದ ಹಾಗೆ ಸಾನ್ವಿಯ ಕೊರಳಿಗೆ ಮಾಂಗಲ್ಯ ಧಾರಣೆ ಮಾಡಿ ಅವಳನ್ನು ಅರ್ಧಾಂಗಿಯಾಗಿ ಸ್ವೀಕರಿಸಿದನು ಮಣಿಕಾಂತ್. ಅವನ ಹೆಸರಿನ ತಾಳಿ ಸಾನ್ವಿಯ ಕೊರಳಿಗೆ ಏರಿ ಅಕ್ಷತೆ ಕಾಳಿನ ನಡುವೆ ನಗುತ್ತಿತ್ತು. ಅವಳ ಹಣೆಗೆ ಸಿಂಧೂರ ಇಟ್ಟವನು ಅವಳ ಜೊತೆ ಅಗ್ನಿಸಾಕ್ಷಿ ಸಮೇತವಾಗಿ ಸಪ್ತಪದಿ ತುಳಿದನು. ವಿಕ್ರಮ್ ಸಮೃದ್ಧಿ ಇಬ್ಬರ ಮುಖದ ಮೇಲೂ ಮುಗುಳು ನಗೆ ಮೂಡಿತು. ನವವಧುವರರಿಗೆ ಮನಸ್ಪೂರ್ವಕವಾಗಿ ಆಶೀರ್ವಾದ ಮಾಡಿದ್ದರು. ಅಲ್ಲಿಗೆ ಮದುವೆ ಯಾವುದೇ ಅಡ್ಡಿ ಆತಂಕ ಇಲ್ಲದೆ ಶಾಸ್ತ್ರೋಕ್ತವಾಗಿ ನಡೆದಿತ್ತು.
ತನ್ನ ಪ್ರೀತಿಯ ಗೆಳತಿಯನ್ನ ಆರತಿ ಬೆಳಗಿ ಮನೆ ಒಳಗೆ ಕರೆಸಿಕೊಂಡಿದ್ದಳು ಸಮಷ್ಟಿ. ವಿಕ್ರಮ್ ಸಮೃದ್ಧಿ, ವಿಕ್ರಾಂತ್ ಸಮಷ್ಟಿಯ ಮದುವೆ ಚಿತ್ರಪಟದ ಸಾಲಿನಲ್ಲಿ ಮಣಿಕಾಂತ್ ಸಾನ್ವಿಯ ಚಿತ್ರಪಟವೂ ಸೇರಿಕೊಂಡಿತು. ಒಟ್ಟಿನಲ್ಲಿ ಮೂರು ಜೋಡಿಗಳ ಚಿತ್ರಪಟವೂ ಗೋಡೆಯ ಮೇಲೆ ತೂಗಾಡುತ್ತಿದ್ದವು. ಮೊದಲನೇ ರಾತ್ರಿಯ ಸಲುವಾಗಿ ಸಾನ್ವಿಯನ್ನ ಬಹಳ ಆಸ್ಥೆಯಿಂದ ಅಲಂಕಾರ ಮಾಡಿದ್ದರು ಅಕ್ಕ ತಂಗಿಯರಿಬ್ಬರು. ಅದರಲ್ಲೂ ಸಾನ್ವಿಯನ್ನ ತನ್ನ ತುಂಟ ಮಾತುಗಳಿಂದ ಮುಜುಗರದ ಮುದ್ದೆಯನ್ನಾಗಿ ಮಾಡಿಬಿಟ್ಟಿದ್ದಳು ಸಮಷ್ಟಿ. ಅವಳ ಕೈಯಲ್ಲಿ ಹಾಲಿನ ಲೋಟ ಕೊಟ್ಟು ಕೊನೆಗೂ ಅವಳನ್ನ ಮಣಿಕಾಂತ್ನ ರೂಮಿಗೆ ಕಳಿಸಿಬಿಟ್ಟು ಬಂದಿದ್ದಳು ಸಮೃದ್ಧಿ. ಅಂಜುತ್ತಲೇ ಒಳಬಂದವಳ ಆಂತರ್ಯವನ್ನ ಬಲ್ಲವನು ಅವಳ ಕೈಯಿಂದ ಹಾಲಿನ ಲೋಟವನ್ನ ಪಕ್ಕಕ್ಕಿಟ್ಟು ನಾಜೂಕಾಗಿ ಅವಳ ಕೈ ಹಿಡಿದುಕೊಂಡನು. ಅವನ ಸ್ಪರ್ಶ ಅವಳಲ್ಲಿ ರೋಮಾಂಚನವನ್ನ ತರಿಸಿತ್ತು. ಅವಳನ್ನ ತನ್ನ ಪಕ್ಕ ಕೂರಿಸಿಕೊಂಡವನು ಅವಳ ಹಣೆಗೆ ಮುತ್ತಿಟ್ಟನು. ನಾಚಿಕೆಯಿಂದ ನೀರಾಗಿ ಹೋದಳು ಸಾನ್ವಿ. ಅವಳ ನಾಚಿಕೆಯನ್ನೇ ಒಪ್ಪಿಗೆಯಾಗಿ ಪರಿಗಣಿಸಿದವನು ಅವಳನ್ನ ನಾಜೂಕಾಗಿ ಸಂಭಾಳಿಸುತ್ತಾ ಮುದ್ದಿಸಿದನು. ಅವಳ ಮುಖದ ತುಂಬೆಲ್ಲ ಪ್ರೀತಿಯ ಮುದ್ರೆ ಒತ್ತುತ್ತಾ ಹೋದವನು ಅವಳ ತುಟಿಗೆ ಸಣ್ಣ ಗಾಯ ಮಾಡಿದನು. ಅವನ ಕೂದಲು ಅವಳ ಕೈಗಳಲ್ಲಿ ನಲುಗಿತ್ತು. ಅವನ ಪ್ರತಿಯೊಂದು ಚರ್ಯೆಗೂ ಸ್ಪಂದಿಸಿದವಳು ಸಂಪೂರ್ಣವಾಗಿ ಅವನಲ್ಲಿ ಒಂದಾಗಿದ್ದಳು ಸಾನ್ವಿ. ಕೆಲ ತಿಂಗಳ ನಂತರ. ಆಸ್ಪತ್ರೆಯ ಹೆರಿಗೆ ವಾರ್ಡ್ನ ಹೊರಗಡೆ ಕೂತವರ ಮುಖದ ಮೇಲೆ ಗಾಬರಿಯ ಎಳೆಗಳು ಸ್ಪಷ್ಟವಾಗಿ ಮೂಡಿದ್ದವು. ಏನೂ ಅರಿಯದ ಮುದ್ದು ತಾನ್ಯ ಸಾನ್ವಿಯ ತೋಳಿನಲ್ಲಿದ್ದಳು. ಸಮಷ್ಟಿಯಂತೂ ಆತಂಕದಿಂದ ಕುಗ್ಗಿ ಹೋಗಿದ್ದಳು. ಪುಷ್ಪ, ಹೇಮ, ಅನ್ನಪೂರ್ಣರವರು ಬಗೆ ಬಗೆಯಲ್ಲಿ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಿದ್ದರು. ವಿಕ್ರಾಂತ್ ಮಣಿಕಾಂತ್ ಇಬ್ಬರು ಕೂಡ ಕೈಕಟ್ಟಿಕೊಂಡು ನಿಂತಿದ್ದಾರೆ. ಇದರ ಮಧ್ಯೆ ವಿಕ್ರಮ್ ಮಾತ್ರ ನಿಮಿಷಕ್ಕೊಂದು ಬಾರಿ ವಾಚ್ನಲ್ಲಿ ಸಮಯ ನೋಡಿಕೊಳ್ಳುತ್ತಾ ಅತ್ತಿಂದಿತ್ತ ಇತ್ತಿಂದಿತ್ತ ಓಡಾಡುತ್ತಲೇ ಇದ್ದಾನೆ. ಎಲ್ಲರಿಗಿಂತ ಅವನಿಗೇ ತುಸು ಆತಂಕ ಹೆಚ್ಚೇ ಇತ್ತು. ಮೊಮ್ಮಗನ ಚಡಪಡಿಕೆ ಕಂಡ ಅನ್ನಪೂರ್ಣರವರು ಟೆನ್ಷನ್ ಆಗಬೇಡ ವಿಕ್ರಮ್, ಏನೂ ಆಗಲ್ಲ, ಎಲ್ಲ ಒಳ್ಳೆಯದಾಗುತ್ತೆ, ಧೈರ್ಯವಾಗಿರು ಎಂದು ಧೈರ್ಯ ತುಂಬಿದರು. ಆದರೆ ಮನೆಯವರ ಯಾವ ಮಾತುಗಳು ಅವನ ಕಿವಿಗೆ ಬೀಳುತ್ತಿಲ್ಲ. ಅವನ ಮನಸ್ಸು ಕಣ್ಣು ಎಲ್ಲವೂ ಹೆರಿಗೆ ವಾರ್ಡ್ನ ಮೇಲೆಯೇ. ತುಸು ಹೊತ್ತಿನ ಬಳಿಕ ಹೊರಬಂದರು ಡಾಕ್ಟರ್. ಅವರನ್ನ ಕಾಣುತ್ತಲೇ ಮನೆಯವರೆಲ್ಲ ಅವರತ್ತ ಧಾವಿಸಿದರು. ಡಾಕ್ಟರ್, ನನ್ನ ವೈಫ್ ಎಂದವನ ಮಾತು ಮುಗಿಯುವ ಮುನ್ನವೇ ಕಂಗ್ರಾಟ್ಸ್ ವಿಕ್ರಮ್, ನಿಮಗೆ ಗಂಡು ಮಗು ಆಗಿದೆ. ತಾಯಿ ಮಗು ಇಬ್ಬರೂ ಆರೋಗ್ಯವಾಗಿದ್ದಾರೆ. ಇನ್ನೊಂದು ಅರ್ಧ ಗಂಟೆ ಬಿಟ್ಟು ನೀವವರನ್ನು ನೋಡಬಹುದು ಎಂದು ಹೇಳಿದರೆ ಮನೆಯವರೆಲ್ಲರ ಮುಖದ ಮೇಲೂ ಸಂಭ್ರಮದ ನಗು ಮೂಡಿತ್ತು. ವಿಕ್ರಮ್ ಅಂತೂ ಖುಷಿಯಿಂದ ಕುಣಿದಾಡೇ ಬಿಟ್ಟನು. ಮಣಿಕಾಂತ್ ವಿಕ್ರಾಂತ್ ಇಬ್ಬರೂ ಅವನಿಗೆ ಶುಭ ಹಾರೈಸಿದರು. ಸಮಷ್ಟಿ ಸಾನ್ವಿ ಇಬ್ಬರೂ ಖುಷಿಯಿಂದ ಒಬ್ಬರನ್ನೊಬ್ಬರು ಅಪ್ಪಿಕೊಂಡರು. ಕೆಲ ಹೊತ್ತಿನ ಬಳಿಕ ಒಳ ಕಾಲಿಟ್ಟ ವಿಕ್ರಮ್ ತನ್ನ ಮಗುವಿಗೆ ಜನ್ಮ ನೀಡಿ ಸಾವು ಬದುಕಿನ ಜೊತೆ ಹೋರಾಡಿ ಸುಸ್ತಾಗಿ ಮಲಗಿದ್ದವಳ ತಲೆ ಸವರಿ ಹಣೆಗೊಂದು ಹೂಮುತ್ತಿಟ್ಟನು. ಆ ಒಂದು ಮುತ್ತು ಅವಳ ಎಲ್ಲ ನೋವನ್ನು ಗುಣಪಡಿಸಿತ್ತು. ಗಂಡನನ್ನು ಕಂಡು ನಸುನಕ್ಕವಳು ಮಗುವಿನತ್ತ ಕಣ್ಣು ಹೊರಳಿಸಿದರೆ ಅವಳ ಪಕ್ಕ ಮಲಗಿದ್ದ ಬೆಣ್ಣೆಯ ಮುದ್ದೆಯಂತಿದ್ದ ಮಗುವನ್ನು ಕಂಡು ವಿಕ್ರಮ್ನ ಕಣ್ಮನಸ್ಸು ತುಂಬಿ ಬಂದವು. ಬಹಳ ಜಾಗರೂಕತೆಯಿಂದ ಮಗುವನ್ನ ಕೈಗೆತ್ತಿಕೊಂಡನು. ದುಂಡನೆಯ ಮುಖ, ಗಿಳಿಮೂಗು, ಸಣ್ಣ ಕೆಂದುಟಿ, ಹಾಲ್ಬಿಳುಪು ಮೈಬಣ್ಣ ಎಲ್ಲವೂ ಸಮೃದ್ಧಿಯದ್ದೇ ಹೋಲಿಕೆ.
ಮಗ ನಿನ್ನ ಹಾಗೇನೆ ಇದ್ದಾನೆ ಎಂದವನಿಗೆ, ಇಲ್ಲ ಅವನು ನಿಮ್ಮ ಹಾಗೇನೆ ಇದ್ದಾನೆ, ನೀವೇ ನೋಡಿ ಎಂದಳು ಸಮೃದ್ಧಿ. ಮಡದಿಯ ಮಾತಿಗೆ ನಸುನಕ್ಕವನು ನಮ್ಮಿಬ್ಬರ ಹಾಗೂ ಇದ್ದಾನೆ ಎಂದುಸುರಿ ಮೃದುವಾದ ಆ ಪುಟ್ಟ ಪಾದಗಳಿಗೆ ಮುತ್ತಿಟ್ಟನು. ಮಲಗಿದ್ದವಳು ಅತಿ ಪ್ರಯಾಸದಿಂದ ತಲೆ ದಿಂಬಿಗೆ ಒರಗಿ ಕೂತು ಗಂಡನ ಭುಜಕ್ಕೆ ಒರಗಿದಳು. ಮಗುವನ್ನು ಕೈಯಲ್ಲಿ ಹಿಡಿದುಕೊಂಡವನು ತನ್ನ ಪ್ರೀತಿಯ ಅಭಿಸಾರಿಕೆಯ ಹಣೆಗೊಂದು ಬೆಚ್ಚನೆಯ ಮುತ್ತಿಟ್ಟನು. ಆಸ್ಥೆಯಿಂದ ಅವನ ಎದೆಗೆ ಒರಗಿದವಳು ಅವನ ಪಾಲಿಗೆ ಒಲವಿನ ಅಭಿಸಾರಿಕೆಯಾಗಿದ್ದಳು. ತಂದೆ ತಾಯಿಯನ್ನು ಕಂಡ ಆ ಪುಟ್ಟ ಮಗುವಿನ ಮುಖದ ಮೇಲೆ ನಸುನಗು ಮೂಡಿತ್ತು. ವಾರ್ಡ್ನ ಹೊರಗಡೆಯೇ ನಿಂತು ಅವರ ಮೂವರನ್ನು ನೋಡುತ್ತಿದ್ದ ಮನೆಯವರ ಮುಖದ ಮೇಲೂ ನಗು ಮೂಡಿತ್ತು. ಶುಭಂ. ಇಲ್ಲಿಗೆ ಒಲವಿನ ಅಭಿಸಾರಿಕೆ ಕತೆ ಅಂತ್ಯ ಕಂಡಿದೆ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇದಕ್ಕೆಲ್ಲ ನಾನು ಆಭಾರಿ. ನಾನು ಮೊದಲೇ ಹೇಳಿದ ಹಾಗೆ ಸರ್ವಮಂಗಳ ಮಾಂಗಲ್ಯ ಮತ್ತು ಒಲವಿನ ಅಭಿಸಾರಿಕೆ ಎರಡೂ ಕಥೆಯನ್ನು ಸೇರಿಸಿ ಒಲವೇ ಜೀವನ ಸಾಕ್ಷಾತ್ಕಾರ ಅನ್ನುವಂಥ ಕತೆ ಬರಿಬೇಕು ಅಂದ್ಕೊಂಡಿದ್ದೇನೆ. ಆದರೆ ಇನ್ನೂ ಕೂಡ ನಾನು ಆ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿಲ್ಲ. ಆದಷ್ಟು ಬೇಗ ಕತೆಗಳನ್ನು ಸ್ಟಾರ್ಟ್ ಮಾಡಿ ಒಂದು 10 ಎಪಿಸೋಡ್ಸ್ ನಾನು ಪ್ರತಿಲಿಪಿಯಲ್ಲಿ ಹಾಕಿದ ಮೇಲೆ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ.